చల్వి నన్నుడుగీ ఒక్కడ హైస్కూల్ శాలిగి అక్క దొంగ చందన పీ రిబా కట్కొండ ఎత్తి నంజ బర్తాళో నన్న నోడి నగ్తాళో ಚಿಕ್ಕ ನಂದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಚಿಕ್ಕನಂದಿ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ ನ ಬಾಳ ಹಚ್ಕೊಂಡಾಗಿ ಬಲದೂರ ನಾ ಬಾಳ ಹಚ್ಕೊಂಡಾಕಿ ಮೊದಲಲ್ಲ ಬಲಗೂ ಅತ್ತೇನೂ ಸೂ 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 ಚವ ಯಾರು ದಾರಿ ಕಾಯ್ಕೋತ ಹಿಂಗೆ ನಿತ್ತಿ ಹಾ ನಿಂದ ದಾರಿ ಕಾಯಕತ್ತಿದ್ದೆ ಸೂರ ಅಲ್ಲ ನೀ ಬರ್ತೀ ಅಂತಂದೆ ಒಂಥರ ನಾ ಕರ್ನಾಟಕದಾಗ ಸೆಕೆಂಡ್ ಜಾನಿ ಸಿನ್ಸಿ ಇದ್ದಂಗ ನಾನು ಅಲ್ಲ ನನ್ನ ದಾರಿ ಕಾಯಲಾರ್ದಿರ ಲೇಡೀಸ್ನೇ ಯಾರು ಇಲ್ಲ ನಿನಗೆ ಸಲ್ಪರಾ ನಾಚಕಿ ಮಾನ ಮರ್ಯದಂದು ಈಟ್ರೈತಿ ಅವ್ನ ಇವ್ನು ತಾಳಿ ಕೊಟ್ಟಿ ಮಾತಸ್ತಿಗೆ ಕೊಟ್ಬಿಟ್ಟಿನಲ್ಲ ಪಟ್ಟ ಬಿಟ್ಟೇನ ಅವ ಯಾವಾಗ ಹ್ಞೂ ಅನ್ನೋದು ಲಾಸ್ಟಿನ ದಿವ್ಸ ಕೈ ಕೊಡುದು ಮಾಡಕತ್ತ ಅವಂಗ ಗರ್ದ ನೀವು ಸಿರ್ಸಲ್ ಗಿರ್ಸಾಗಿರ್ಗಾರ್ದ ಇಬ್ಬರಿಗೆ ಕೊಟ್ಟು ಬಿಟ್ನೆ ಏ ನಿನ್ನ ಲಜ್ಜಿಗೇಡಿ ಒಯ್ದು ಯಾಕ ನಾ ಎಲ್ಲೋದ್ರು ಬಂದ ಬಿಡ್ತಾರ ಹಂಗ ನಾಯಿ ಕತ್ಲೆ ಬಾಲಾಳೆ ಆಡ್ಸ್ಕೋತ ನಾನು ಹಿಂದಿಂದ ಅದ್ರಾಗೇನ್ ತಪ್ಪಾಯ್ತು ಒಂದ್ ಹೆಣ್ಣ ಎಲ್ಲಿ ಹೋಗುತ್ ಗಂಡ್ ನಾಯಿ ಮೂಸ್ ನೋಡ್ಕೊತ ಬರು ಪ್ರಕೃತಿ ಹದಗೆಡ್ಸ್ಬಾರ್ದವು ಆದಿ ಕಾಲದಿಂದ ಪದ್ಧತಿ ಅದಾವ ಹಂಗ ಬಂದು ಬಂದ್ಬಿಡ್ಬೇಕವು ಅದ್ರಾಗೇನ್ ತಪ್ಪೈತಿ ಅಲ್ಲ ನಿನ್ಗೇನು ಸ್ವಲ್ಪ ಕೆಲಸ ಬಗ್ಸ ಏನು ಇಲ್ಲ ಇಲ್ಲ ನೋಟ ಏ ಉದ್ಯೋಗ ನೆಂಪ ತೆಗಿಬೇಡಪ್ಪ ಮೈ ಕೈ ಜುಮ್ ಅತ್ತ ನಮಗ ಯಾಕ ಏ ಎಲ್ಲರೂ ಹಿಂಗ ಉಗುಳು ಉಳ್ಳಾಗಡ್ಡಿ ಕಟ್ಟಾಕತ್ತಾರ ದವಾಖಾನೆಯಾಗ ಅವ್ರ ಇವ್ರ ಕೈ ಕಾಲದ ಕಂಪೌಂಡ್ ಕಂಪೌಂಡ್ರ ಕೆಲ್ಸಕ್ ಆದ್ಯ ಒಂದ್ ದಿವ್ಸ ಮನಕಾಲಿ ಹಾವು ಕಡ್ದಿತ್ತ ಒಂದು ಹೆಣ್ಮಗಳು ಬಂದಳಪ್ಪ ಡಾಕ್ಟರ್ ದೊಡ್ಡದೊಂದು ಹಗ್ಗ ಒಂದ್ ತಡಿ ಕಟ್ಟಿದ ಎರಡನೇ ದಿವಸ ಡಾಕ್ಟರ್ಲಿಲ್ಲ ಮತ್ತೊಬ್ಬ ಡಾಕ್ಟರ್ ಕಿಂತ ನಾನ ಸ್ಯಾನಿ ಆಗ್ಬೇಕು ದೊಡ್ಡದೊಂದು ಹಗ್ಗ ತಗೊಂಡ್ ಕತ್ಕಟ್ಟಿದೆ ಕಟ್ಟಿದೆ ಹೂವು ಏನ್ ಕುತ್ತಿ ಕಟ್ಟಿದೆ ಹುಸುನ್ ಕಟ್ಕಲಸ ಏ ನೀನ್ ಹೆಣ ಎತ್ತಲಿ ಕೂತ್ಗೆ ಉಗ್ಗ ಕಟ್ ಹಗ್ಗ ಕಟ್ರ ಸಾಯ್ಲಾರ ಏನೇನ್ ಮಾಡ್ತಾರ ಅದೇ ನನ್ನ ಡ್ಯೂಟಿ ನಾ ಮಾಡಿನ ಸತ್ರ ನನಗೆ ಸಂಬಂಧ ಇಲ್ಲ ಅವ ಹಿಂಗಾಗಿ ಅವ್ನ ಮನಿಗ್ ಸದ್ಯ ಹೋಗಲಿಲ್ಲ ನಾ ಯಮನಪ್ಪನ ಎಳದ್ ಮಣ್ ಕೊಟ್ ಬಂದವಣ್ಣ ಅದ್ರಾಗ ಏನ್ ತಪ್ಪತ್ ಬಿಡ ಮತ್ ನಿಮ್ ಡಾಕ್ಟರ್ ಏನೋ ಅನ್ನಿಲ್ಲ ನಿನಗ ಅವೇನ ಶಾಲ್ ಓದಿಸ್ ಕಾಲ್ಮರ್ಲೆ ಸನ್ಮಾನ ಮಾಡಿ ಕಳಿಸ್ಬಿಟ್ಟ ಅವಾಗ ಇದಕ್ಕ ಅಟ ಮಾಡ್ಯಾನ

ನಮಗೆ ತಿಂಗ್ಳದಾಗ ಎರಡು ತಿಂಗಳಾಗ ಹೆಣ್ಮಕ್ಳ ಕೈಲಿ ಚಪ್ಪಲಿ ಹೊಡೆಸ್ಕೊಲಿಲ್ಲ ಅಂದ್ರೆ ನಿದ್ದಿನ ಹತ್ತಂಗಿಲ್ಲ ನಮಗೆ ಕೇಳಿ ಕೇಳಿ ಒಡಿಸ್ಕೊತಾನು ಒಮ್ಮೆ ಪಗಾರ ಕೊಟ್ಟು ಬಿಜಾಪುರದಿಂದ ಕರೆಸಿ ಓಡಿಸ್ಕೊತು ನಮಗ ರೂಢ ನಮ್ಗ ಯಮನಪ್ಪಿದ್ಬಿಟ್ಟವ್ ಅದು ಏನಾಗಿತ್ತಂದ್ರ ನಿನ್ನ ಬಿದ್ದ ಮೂರ್ ತಿಂಗಳ ಲವ್ ಮಾಡಿ ನಾರ ಎಟ್ಟೊತ್ತ ಡಬ್ ಅದಕ್ಕೆ ಮಗ್ಲ್ ಮನೆಕಿನ ಲವ್ ಮಾಡಿದ್ದೆ ಲವ್ ಮಾಡಿದ್ ಅವ್ರ ಮನೆಯಾಗ ಗೊತ್ತಾಗ್ಬಿಡ್ತಿ ಅಪ್ಪ ಬಂದ ಚಪ್ಪ ಚಪ್ಪಲ್ಲಿ ಹೊಡೆದ ಬೇಜಾರ ಆಗ್ಲಿಲ್ಲ ಅವ್ರವ್ ಬಂದ್ ಕೆರತು ಒಂದ್ ಜ್ವರ ಬುರ್ವಂಗ್ ಹೊಡೆದಳು ಬೇಜಾರ ಆಗ್ಲಿಲ್ಲ ಅಕ್ಕಿನ ಬಂದಳು ಚಪ್ಪಲ್ ಬಾಯಾಗ ತುರ್ಕಿ ನೆತ್ತಾಗ ತೆಗ್ದಳು ನನಗ್ ಬೇಜಾರು ಆಗ್ಲಿಲ್ಲ ನನಗ್ ಬೇಜಾರ ಅದ್ ಆಕೆ ಗಂಡ ಬಂದು ಯಾಕೆ ನಜ್ಜಗೇಡಿ ನಜ್ಜಗೇಡಿ ಊರ್ ಬಿಟ್ಟವನ ಊರ್ಗು ದೊಡ್ಡವನ ಮೂರು ಬಿಟ್ಟರ ಊರಿಗೆ ಜಿಲ್ಲಾಕ್ ದೊಡ್ಡರ್ ಅಲ್ಲ ಮದ್ವೆ ಲವ್ ಮಾಡಿದ್ರ ಹೊಡಿಲಾರ್ದ ಮುದ್ದು ಮಾಡ್ತಾರ ನಿನಗ ಇತ್ತೀಚಿಗೆ ಹುಡುಗಿಯರ್ ಅನುಭವ ಕಡಿಮೆ ಹುಡುಗಿಯಲ್ಲ ಆಂಟಿನ ಲವ್ ಮಾಡ್ಬೇಕಾಕಿ ಎಲ್ಲಾ ತರ ಅನುಭವ ಇರುತ್ತ ಹುಡುಗಿಯರಿ ಮೇಕಪ್ ನಾವ್ ಕೊಡುದು ಲಿಪ್ಟಿಕ್ಕು ನಾವು ಕೊಡಸುದು ಇವ್ರ ಚೈನಿನ್ ಪಿಚರ್ ನಾವ್ ತೋಡಿಸಿ ಮನಿ ಮಸೂತ್ ಮಾಡ್ಕೊಂಡು ಅಳಗಾಲ ಯಾಕಪ್ಪ ಯಾರು ಹೊಡೆದ್ ಬಿಟ್ಟು ಟ್ಯಾಕ್ಟರ್ ಇರ್ತಾವ್ ನಾವು ಗೆಳೆ ಹೊಡಕಿ ಗಂಡನ್ ತುಡ್ಗಿಲ್ ಕರೆನ್ಸಿ ಹಾಕಿಸ್ತಾವ ಕಡಿಕ ಒಂದ್ ಐವತ್ತು ರೂಪಾಯಿ ಕೊಟ್ಟು ಇಮ್ಮ ಖರ್ಚರ್ ಹುಡ್ಕೋತಾವ್ ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡೆವೇ ನೀನು ಸ್ವಂತದ ಗಾಡಿ ಆದ್ರೆ ವರ್ಷಕ್ಕೆ ವರ್ಷಕ್ಕೆ ಇನ್ಸೂರೆನ್ಸ್ ಕಟ್ಬೇಕು ಮತ್ತೆ ಅವು ಹತ್ತು ಸಾವಿರ ಸರ್ವಿಸಿಂಗ್ ಆತ ಸರ್ವಿಸಿಂಗ್ ಆಯಿಲ್ ಚೇಂಜ್ ಮಾಡಿಸಬೇಕು ಬೇಕು ಓಮರೀ ಎಲ್ಲ ಮಾಡಿಸೋರು ಪೊಲೀಸ್ ಮಾಮಾ ಅಡ್ಡ ಕೈ ಹೋಗೋದು ಏ ತೆಗಿ ಹೋಗಿ ಹೋಗಿ ಸರ್ಟಿಫಿಕೇಟ್ ಹತ್ತೊಂದು ಸಮಸ್ಯೆ ನನಗೆ ಭಾಳ ದೋಸೆ ಆತ ಗೊತ್ತಾಗೈತೆ ಅಲ್ಲಿ ಒಂದು ಸಮಸ್ಯೆ ಐತೆ ಐತೆ ಅದು ಮೂರ್ ಲಿಂಬಿಕ್ ಕಾಯಿ ಹೋಗುದ್ರಿ ಅದೇನು ಸುದ್ದನ ಆಗೋದು ನಮ್ಗೆ ಒಳ್ಳೇದು ಮಾಡಿದ್ರಿ ದೇವ್ರು ಏನಂತೀರ ಹಿಂಗೆ ಮಾಡಿದ್ರೆ ಕಾಲ್ಮರಿ ಏಟ್ ಒಳ್ಳೇದು ಅಂತ ಒಳ್ಳೇದು ಕಾಲ್ಮುರಿಲಿ ಹೊಡಿಯೋಲ್ರ ಕೂಡ ಎಲ್ಲ ಬಿಟ್ಟರೆ ಕಾಲ್ಮುರಿಲಿ ಹೊಡೆದು ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡಿಬಾರ್ದ ಯಾಕ ಶೋರೂಮ್ ಗಾಡಿ ಹೊಡೆದು ನೋಡು ಅವ್ನ ಅವ್ನ ಅದ್ರ ಮಜಾನ ಬೇರೆ ಇತ್ತೀಚಿಗೆ ಬಿ ಎಸ್ ಸಿಕ್ಸ್ ಗಾರ್ಡಿ ಗಾವನ ಆಗೋಲ್ಲ ಯಾರೂ ಯಾರರೂ ಗಾಂಗೆ ಹೇಳ್ರಿ ಎಲ್ಲರು ತೋತಾರೆ ಮೂರು ತಿಂಗ್ಳು ಹುಳದಿರ್ತಾರೆ ಹೊರ್ಳಿ ಮಾಡ್ತಾರೆ ಅವ್ನು ಏನು ಇರೋದವ್ ಈ ಒಟ್ಟ ಹಳಿ ಗಾಡಿ ಒಳಗ ನೋಡವೀ ಏನು ಮೈಲೇಜ್ ಹಾ ಬಿ ಎಸ್ ಪೋರ್ ಇವರೆಲ್ಲ ಹೊಡೆದಾಡು ಅವ ಗಾಡಿನ ನೋಡು ಬಿ ಎಸ್ ಪೋರ್ ಗಾಡಿಯಂಗೆ ಪಿಕಪ್ನು ಯಾವ ಇಲ್ಲ ನೋವು ಮೈಲೇಜ್ನೂ ಯಾವ ಇಲ್ಲ ಇವೇನು ಹೊಸ ಹೊತ್ತು ಹೊತ್ತು ಏನು ರಸನು ಉಳ್ದಿಲ್ಲವ ಇವಾಗ ಇಲ್ಲವ ಏನ್ ಲಜ್ಜೆಟ್ ನಿಂತಿ ಅದ್ರ ಏನೈತ ಇವ ಯಾ ಯಾಕಲ ಇರೋಲ್ದಕ ಯಾರ ಹೆಸ್ರಲ್ಯಾರು ಉತಾರ ಇರಲ್ದಕ ನಾವು ಪಾಲನಾಗ ಮಾಡ್ಕೊಂಡ್ ಕೈ ಬಿಡಾರ ಅಷ್ಟ ಆಟ ಕಾಮಕ್ ಪುರ್ತಕ್ ಮಾಮ ಹಿಂಗ್ ಬಂದ್ ಹಿಂಗ್ ಹೋರ ನಾವ್ ನೀನು ಅಷ್ಟ ಮತ್ ಇನ್ನೇನ್ ಮಾಡಕ್ಕೆ ಬರದ ಹುಡುಗಿಯಾರು ನಮ್ನ ಅಷ್ಟ ಯೂಸ್ ಮಾಡಕ್ ಬಿಟ್ರ ಹ್ಮ್ ಪ್ರೀತಿ ಮಾಡೋ ಮಟ್ಟ ಮಾಡ್ತಾರಲ್ಲ ಅಷ್ಟಿಗೆ ಕೈ ಕೊಟ್ಟು ಸಣ್ಣ ಹುಡುಗರು ಒರಿಸ್ ಹೋಗಿ ಹೋಗಿ ಬಿಡ್ತಾರ ಅದಕ್ಕ ನಾವು ಒಂದು ಗಂಡಸರು ಎಲ್ಲರೂ ಕೂಡಿ ಒಂದು ಲೆಕ್ಕಕ್ಕೆ ಬಂದೆವು ಹ್ಮ್ ಫಸ್ಟ್ ಗೆ ಯಾವ ಹಾಕಿರ ನಮ್ಗೆ ಐ ಲವ್ ಯು ಅಂದ್ರೆ ಅಂದ್ರೆ ಅಕ್ಕಿ ಹೆಸರ್ ಮೇಲೆ ಮಂಜುನಾಥ್ ಸಂಘನೇ ಅಲ್ಲ ಲಕ್ಷ ಸಾಲ ಮಾಡೋದ್ ಒಂದು ಕೈ ಕೊಟ್ಟು ಹೋಗ್ಬೇಕು ಅಂದ್ರೆ ಇರಲಿಲ್ಲ ಅಂದ್ರೆ ಮಂಜುನಾಥ್ ಸಂಘನೇ ಜೀತ ಇರ್ಬೇಕು ಒಂದಕ್ಕಿ

ಹ್ಞೂ ಕೌದಿಯವರು ವಯಸ್ಸಿನಾಗ ಬರ್ರಿ ಹಿಂಗೆ ಸೀಸನ್ ಬಾದ್ ಮಾಡ್ಕೊತೇವ ಆದ್ರೆ ಮುಂದೆ ಸುಣ್ಮರ್ರಿ ನಮ್ಮ ಅಪ್ಪ ಪಕ್ಕ ಮರ್ರಿ ನಾವು ಈಗ ಹೆಂಗಾತು ನಾನೇನು ಬದಾಮಿ ಸುಂದ್ರೀನ ಮಂಡಿ ಆಕಿಗೆ ಮಿಕ್ಕಿದ ಮಿಂಡ್ರಿ ಮಗ ಅದನ್ನು ಹೋಗನ ಅಲ್ಲ ನಿನ್ನವನ ಈ ನಮ್ಮ ಮನೆಗೆ ಕುಡಿದು ಓಲಾಡ್ಕೊತ ಉರ್ ತುಂಬ ಎಲ್ಲಿ ಬೇಕಲ್ಲ ಬಿದ್ಕೊತ ಅಡ್ಡಾಡ್ತಿರ್ತೀನಿ ನಿನ್ನಂತಕಿ ಯಾವಕಿ ಮದ್ವೆ ಆಕಳು ಅಕ್ಕಳು ಯಾರು ಯಾವಕಿರ ಸೀಸನ್ ಬಾರ್ದ ಆಕೆ ಅದಾಕ ಅದೇ ಅಂತಾರೆ ಆಬಕ್ ನಿನಗೆ ಅವರ ಗಚ್ಚು ಉಳ್ಯಾರ ನಮಗೆ ಇವೇನು ಚಂದ ಅಂದ ಕಂಡು ಮದುವೆ ಆಕಿ ಉ ಅತಿ ಸುಂದರವಾದ ಹೆಂಡತಿ ಗಂಡಸಿನ ಆರೋಗ್ಯಕ್ಕೆ ಹಾನಿಕರ ಆತಕ್ಕಿ ಯಾವುದ ಆ ಹಂಗೆ ಇರ್ತದೆ ಆಕೆ ಚಂದ ಇರ್ತಾಳ ಎಲ್ಲ ಬಾಂಡೆ ತಿಕ್ಕಕು ನಮ್ಮ ಸ್ಥಳ ಕಸ ಒಂದು ಹಚ್ಚಾಕು ಹಚ್ಚಕ್ಕೂ ನಮ್ಮ ಯಾಕಂದ್ರೆ ಚಂದ ಇರ್ತಾಳಲ್ಲ ಮಾಡಿದ್ಮೇ ನಾವು ಬ್ಯೂಟಿಫುಲ್ ಗರ್ಲ್ ಬ್ಯೂಟಿಫುಲ್ ಗರ್ಲ್ ನಸಕ್ನಾಗ ಆ ನಿನ್ನಂಗ ನಿಮ್ಮ ನಸಕ್ನಾಗ ಎದ್ದು ಮಾಯ್ ನಾಯಿ ಮಾರಿ ನಕ್ಕುದು ನಿಮ್ಗು ನಾವು ಬ್ಯೂಟಿಫುಲ್ ಗರ್ಲ್ ಅತ್ತ ಹ್ಞೂ ನನ್ನ ಸಾಬೂನು ಸುಲೋನ ನನ್ನ ಸಾ ಅಲ್ಲ ಕೋಲ್ಗೇಟ್ನು ಸುಲೋನು ನಂದು ಯಾವುದು ಸ್ಪೀಡ್ ಇಡಂಗಿಲ್ಲ ನಾ ಹಗಾರ ಕೈಟ್ನೆ ಅಂದ್ರೆ ನಾಲ್ಕೂವರೆ ಮಟ್ಟ ಜಗದ ತಿರ್ಲಿಕ್ಕೆ ಮೂರಕ್ಕೆ ಮುಕ್ತಾಯ ಅದಕ್ಕೆ ಒಲ್ ಬಿಡು ನಾನು ಮದುವೆ ಆಗಕ್ಕೆ ಯಾವ ಯಾಕೆ ಅಲ್ಲಿ ಅಂತ ನಿನ್ನ ಸಂಬಂಧ ದೊಡ್ಡದವ್ರ ಕನಸು ಇಟ್ಕೊಂಡು ಕೂತೇನು ಏನೇನ ನಿನ್ನ ಸಂಬಂಧ ಏನ್ ತಾಜ್ ಮಹಲ್ ಕಟ್ಲು ಏನ್ ಬಿಜಾಪುರ್ ಗೋಳ್ ಗುಮ್ಮಸ್ ಏ ನಿನ್ನ ಬಕ್ಬಾರ್ಲ್ ಕಟ್ಟಲಿ ಮೊನ್ನೆ ತಗೊಂಡೆ ಅಲ್ಲ ಫೋನ್ ಅದ್ರ ಲೋನ್ ಕಟ್ಟ ಅದ್ರ ಲೋನ ಅದರ ಲೋನ್ ಕಟ್ತನಿಲ್ಲ ಬಿಡ್ತನಿಲ್ಲ ಗೊತ್ತಿಲ್ಲ ಒಂದಲ್ಲ ಒಂದು ದಿನ ನಿನ್ನ ಕೊಳ್ಳಿಗೆ ತಾಳಿ ಕೊಟ್ಟು ಬೌದ್ರು ಗಂಡ ನಾನು ಹೋಗ ಭಾಡ್ಯಾಗ ಹೋಗಿ ನೀ ಏನು ತಾಳಿ ಕಟ್ಟಿರ್ತೀನಿ ನನಗೆ ಚಂದಂಗ ನಿಂದ್ರ ನಿಂದ್ರು ಏ ನಿಂದ್ರಂಗಿಲ್ಲ ನಿಂದರಂಗಿಲ್ಲ ನಾವು ಪೂಜೆ ಸೆಂಪತ್ತು ಖಾಲಿ ಖಾಲಿ ಕಿಶಿದಾಗ ಎಲ್ಲ ಖಾಲಿ ನಿನ್ನತ್ರ ಏನಿಲ್ಲ ನೀನು ನನಗೆ ಮದ್ಲಿ ಆಗಲ್ಲ ನೀಮಣಿ ಮಾಲಿಕ ನೀ ಅಲ್ಲೇ ಅಲ್ಲ ನನ್ನ ತಕ್ಕ ಏನೂ ಇಲ್ಲ ನನ್ನ ಕಿಸೆ ಖಾಲಿಯ ಮನಸ್ಸು ಮಾಡಿದ್ರೆ ಕೈಯಾಕೆ ತೆಗೆದು ಕೊಡ್ತೀನಿ ಏ ಬೆಳ್ಳಿ ಹುಡ್ದಾರ ಮರ್ರಿ ನೀವು ಯಾಕೆ ಹಂಗೆ ಬಾಯ್ ಮಾಡಿ ನಮ್ಮ ತೊಟ್ಟಲ್ ಕಾರ್ಯದಾಗ ನಡು ಕಟ್ಟ ನೀವು ಏಳು ಪದ್ರ ಬೆಳ್ಳಿ ಹುಡ್ದಾರ ಐತೆ ನಂದು

ಮೂವತ್ತು ರೂಪಾಯಿ ತೋಲ್ ಲವ್ ಆಗೋದಿಲ್ಲ ಮಾಡಿಲ್ಲ ಸುಮ್ ಟೈಮ್ ಪಾಸ್ ಲವ್ ಮಾಡ ಟೈಮ್ ಪಾಸ್ ಮಾಡಕ್ಕ ನಾ ಏನ್ ಖಾಲಿ ಇಲ್ಲಪ್ಪ ನನ್ನ ರಗಡ್ ಕೆಲಸ ಅದಾವ್ ಏ ಕೆಲಸ ತಗೊಂಡ್ ಏನ್ ಮಾಡ್ತಿ ಮದುವೆ ಮಕ್ಕಳು ಇದು ಒಂದು ಕೆಲಸ ಅದು ಇದು ಬಿಟ್ಟು ಹಿಂಗೆಲ್ಲ ಬ್ಯಾಚುಲರ್ ಆಗಿ ಅಡ್ಡಾಡೋದು ಒಂದು ಕೆಲಸ ಮೂರ್ ನಿಮ್ ನಮ್ಕೊಂಡ್ ಸರ್ಕಾರ ತಿಂಗಳಿಗೆ ಎರಡ್ ಎರಡ್ ಸಾವಿರ ರೊಕ್ಕ ಕತ್ತಲ್ಲ ಅವ್ರನ್ನ ಕಾಲ್ ಮುರಲಿ ಮೂರು ಈ ಸದ್ಯ ಪಿ ಎಮ್ ಇಲೆಕ್ಷನ್ ಬರಲಿ ನಾವು ಗೋರ್ಮೆಂಟ್ ಒಂದ್ ತಪಾಲ್ ಹೊಸರ ಆರ್ ಸಾವಿರ ಕೊಡ್ತೀರಿ ಬಸ್ರು ಮಾಡಿದ್ರಿಗೆ ಒಂದು ಏಳು ಸಾವಿರ ಕೊಡ್ರಿ ಅಂತ ನಮ್ಗೆ ಗಣಸರ್ಗಿಂಗ್ ಕಿಮ್ಮತ್ ಕಿಮ್ಮತ್ತಿಲ್ಲ ನಿಮ್ಮವ್ರು ಬಿಸ್ಲಾಗ್ ಹೊಯ್ಕೊಂಡು ಅವಂಗ ಜೈ ಇವಂಗ ಜೈ ಅಥವಾ ಹೊಯ್ಕೊಳ್ರ ನಾವು ಮೀಟಿಂಗ್ ಹೋದಾಗ ಪ್ರಚಾರ ಮಾಡೋರು ನೀವು ನಿಮ್ಗರ ಎರಡ್ ಸಾವಿರ ನಮಗೇನು ಇಲ್ಲ ಜೋಕುಮಾರ ಪಿಂಚಣಿ ಅಂತ ಹಾಕಬೇಕು ನೂರ್ ಹಾಕಬೇಕವ್ರ ನಮ್ಗ ಜೋಕುಮಾರ ಪಿಂಚಣಿ ಹ್ಮ್ ನಾವ್ ಜೋಕುಮಾರ್ ನೀವು ಗೃಹಲಕ್ಷ್ಮಿ ನಾವ್ ಜೋಕುಮಾರ ಆಯ್ತು ತಗೋ ಅವ್ರ ಟಪ್ಪಲ್ ಹಾಕ ಅವ್ರ ಬಂದ್ ರೊಕ್ಕ ಕೊಡ್ತಾರ ಈಗ ಮದ್ವೆ ಹೇಳಿ ಇಲ್ಲ ನೋಡಪ್ಪ ನೀವ್ ಕುಡಿಯದ್ ಬಿಟ್ಟು ಚಂತ ರೊಕ್ಕ ದುಡಿ ಆ ರೊಕ್ಕ ಎಲ್ಲ ತಗೋ ನನ್ನ ಹೆಸರು ಹಚ್ಚ ಆಮೇಲೆ ಮುಂದಿನ ಮುಂದೆ ನೋಡು ಆಯ್ತು ಬಿಡಪ್ಪ ಇನ್ ನೋಟ ಒನ್ ಮೋರ್ ಒನ್ ಮೋರ್ ರಾಹುಲ್ ಬಂದ್ ಅಳಾಡ್ಸಪ್ಪ ಏಯ್ ರಾಹುಲ ಯಾರ ಅವ ಯಾರು ನನಗೆ ಗೊತ್ತಿಲ್ಲ ಅವ ಮತ್ತು ಬಂದು ಅಳ್ಳಾಡ್ತಪ್ಪ ಕರ್ದಿ ಅವ ಕರು ಕರುದು ಯಾವ ಬಂದು ಅಳ್ಳಾಡ್ಸ್ತಾನ ಅವ ರಾಹುಲ್ ಏನು ಅಳ್ಳಾಡಿಸ್ಬೇಕು ಅವ ಅವ ಏನು ಅಳ್ಳ್ಯಾಡಿಸ್ತಾನೋ ಏನು ಬಿಡ್ತಾನೋ ಅವ ಏನು ಅಳ್ಳಾಡ್ಸ್ತಾನ ಅದ ಅನ್ನೋದಿಲ್ಲ ಅಲ್ಲೆದ ಅನ್ನೋ ನೋಡಿ ರಾಹುಲ್ ರಾಹುಲ ಮಲ್ಕೊಂಬಿಡಿಯಪ್ಪ ಏಯ್ ಇಡೀ ರಾಹುಲ್ ಇಡೀ ಕರ್ನಾಟಕ ಗಂಡ ಆಗ್ಬಿಟ್ಟಾವು ಇಷ್ಟಾಗ್ರಾಮ್ನಾಗ ಎಲ್ಲಾರು ರಾಹುಲ್ ರಾಹುಲ್ ಆಿ ಈಗ ಹೆಂಗ ಮಾಡ್ತೇ ಹೇಳು ಈಗ ಪಾಟ್ನ ಮದ್ವಂಬಾ ನನಗತಿ ಏನ ಆಗ್ತೀಲ್ಲ ಮದ್ವಿ ಏ ನಿಮ್ ಮುಂದರ್ ಎಟ್ಟ ನಿಮ್ ನನಗೆ ನಾನ್ ನನ್ನಂತ ಸ್ಮಾರ್ಟ್ ಹುಡ್ ಕೇಳಕ್ ನಿನ್ನಂತ ಕರಬ್ ಕಿಸಿ ಡಿಮಾಂಡ್ರೆ ಎಟ್ಟ ನಾಲ್ಕು ದಿನ ಬ್ಯೂಟಿ ಪಾರ್ಲರ್ ಹೋಗು ಬಿಡು ಕಾರ್ಯ ಯಾರು ಬೆಳಗೆ ಯಾರು ಗೊತ್ತಾ ಕೈ ನೀ ಬೆಳಗ ದಿನ ಗ್ಯಾರೇಜ್ ಹೋಗು ನೀ ಚಂದದಾ ಹ್ಮ್ ನಾ ಚಂದ ಏ মামಾಗಳಾ ನಾ ಸಣ್ಣ ಹುಡುಗ ಇದ್ದಾಗ ಎಸ್ಸೆರೆಡಕ್ಕೆ ಎಲ್ಲರೂ ಏನು ಬಂದಿದ್ರು ಅವ್ವಾ ಮಾ ಕೂ ಚಂದ ಅಂದ ಗಲ್ಲ ಕಡದ ಗಲ್ಲ ಕಡ್ದು ಈ ಪರರಿ ಪಾತಿತ್ತು ನಂದು ಅಂತ ಸ್ಮಾರ್ಟ್ ಹುಡುಗನ ಸುಮ್ಮ ಈಗ ಬಿಸಿಲ ತಿರುಗಡಕತ್ತಾ ನೀಂಗಾಗಿನೆ ಹೌದರಾ ಅದ್ರಾಗ ಇವತ್ತು ಟಾನಕೇಟ್ ಮಾರ್ಕ್ ಬಂದನು ಅದಕ್ಕೆ ಕಾಣಕುತ್ತೆ ಹೋಗ ಶಾಣೆದಿ ಹೋಗು ನನ್ನ ಮನೆಗೆ ಹೋಗಿ ನಮ್ಮ ಬಾ ವಾರ ತಿಂಗಳದ ನಿನ್ನ ಕೊಳ್ಳಗೆ ತಾಳಿ ಕಟ್ಟಿ ನಿನ್ನ ಒಂಬತ್ತು ತಿಂಗಳದ प्रेग्नೆಂಟ್ ಮಾಡಿ ನಿನ್ನ ತಾಯಿ ಕಾರ್ ಮಾಡಸಲಿಲ್ಲ ಅಂದ್ರೆ ನನ್ನ ಹೆಸರು ಏನ್ ಬಿಡ್ಕೋ ಬಿಡು ಇನ್ನು ಬಿಡ್ಕೋ ಏ ನಿನ್ನ ಏನು ಪರಕ ಬಿಡೋದಿಲ್ಲ ನಾವು ಎಲ್ಲಾ ಗಾಡ್ ಹಾಕೊಂಡು ಬಂದಿರ್ತೀವಿ ನನ್ನೇ ಪರಕೊಳ್ಳೋದಕ್ಕೆ ಬರಲ್ಲ ಹೆಂಗ್ ಮಧ್ಯ ಹಾಕಿಲ್ಲ ಏನಂದಲ್ಲ ನನ್ನ 8 ತಿಂಗಳೊಳಗ ಅದು ಡೆಲಿವರಿ ದಾವಕನೆ ಕಳಿಸುತ್ತೇನೆ 3 ತಿಂಗಳದ ಮಧ್ಯೆ ಯಾರ್ ತಿಂಗಳದ ಗರ್ಭಿಣಿ ಮಾಡುತ್ತೆ ನಿನ್ನ ನಾವು ಹೆಣ್ಣು ಮಕ್ಕಳ ಮನಸ್ಸು ಮಾಡಿದ್ರೆ ಅಂದ್ರೆ 3 ರ ದಿನ ಅಡ್ಮಿಟ್ ಮಾಡ್ತೀವಿ ಆ ದಾವಕನೆಗ ಗವರ್ನಮೆಂಟ್ ದವಾಖಾನೆಗ ರೊಕ್ಕ ಇಲ್ಲ ನಮ್ಮ ಕಡೆ ಪ್ರೈವೇಟ್ ಕಟ್ಟಕ ನಿಮ್ಮ ಊರ ರೊಕ್ಕ ಇಲ್ಲಾ ಹೀಂಗ್ ಮಾಡ್ತೀರ ನಿಮ್ಮ ಊರ ಎಲ್ಲಾ ಫ್ರೀ ದಾಗ ಕಟ್ಟಕತ್ತೀರಲ್ಲ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗರೆ ನಿಮ್ಗೆ ಇಟ್ಟಿರ್ಬೇಕಾದ್ರೆ ಇರಬೇಕಾದ್ರೆ ನಿಮ್ಮ ಬચ્ಚಾರ್ಸು ಕೊಟ್ಟು ಹೋಗೋ ಗಂಡಸು ನಾವು ನಮಗೆ ಟ್ರಿಪರ್ ಬಾರೋ ನಿಮ್ಮ ಬಾ ಬಾರೋ ನಿನ್ನ ಬಾ ಕಟ್ಟಿ ಕುಣಿಯ ತಾಳ ಎಂಬ ತಕ್ಕ ತೈ ಮಾವ ಅಂದ ಮಾಡ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ

ై రై ఏ నిమ్మౌన్ కణిన్ బగ్లా